ಅಣ್ಣತಮ್ಮರ ಕ್ಯಾಲಿ ತಮ್ಮ ಪದ್ಯದ ಮುಖೇನ ಮೇಲಾಗಿ ಮಾತಿನ ಮುಖೇನ ಹೇಳಿ ಆ ಜನರಿಗೆ ಬಹುಶಃ ಬಹಳ ಮಂದಿ ಕಣ್ಣ ನೀರು ತಂದ್ರ ನಮ್ಮ ಮೈಬೂ ನನ್ನ ಮಾತು ಕೇಳಿ.
ಹೌದು ಹೌದು.
ಯಾಕಂತ ಕೇಳಿದ್ರ ಹಂಗ ದೃಷ್ಟಾಂತ ಹಂಗದಾವು, ಅವು ಸಾಹಿತ್ಯ ಹಂಗದಾವು. ಕರೆ ಅವ್ರು ಮಾತಾಡ್ತಕ್ಕಂತ ಮಾತಿನೊಳಗ ಹೆಂಗಾಗಿತ್ತ ಕೇಳಿದ್ರ ಮಾತಾಡುವಂತ ಸಮಯದೊಳಗೆ ದುಃಖ ಬರ್ಲಾಕತ್ತಿತ್ತು ತೋಡ ಮಂದಿಗೆ.
ಹೆಂಗ್ರಿಪ್ಪ? ಹೌದು ಹೌದು.
ಈಗ ಕತೆ ಸಾಹಿತ್ಯ ಎಲ್ಲಾರು ಕಟ್ಟಿ ಕೊಡ್ತಾರ.
ಹೌದು.
ಅವು ನಮ್ ಬಾಯಾಗ ತಗೊಂಡು ರುಚಿ ಮಾಡಿ ಇನ್ನೊಬ್ರು ಕಿವಿಗೆ ಮುಟ್ಟಿಸ್ತೀವಿ ನೋಡು.
ಹೌದು ಹೌದು.
ಅದು ಮೊದಲು ನಮ್ ತಲೆಯಾಗ ಬೇಕಾಗ್ಯಾವ.
ಹೌದು.
ನಮ್ಮ ನಮಸ್ಕಾರಗಳನ್ನ ಸಲ್ಲಿಸಿ
ಸಲ್ಲಿಸಿ
ಅದಕ್ಕೆ ಎಲ್ಲ ನಾವು ಜ್ಞಾನಿ ಒಂದು ಮಾತು ಹಿಂಗ ಹೇಳ್ತಾನಲ್ಲ,
ಏನ್ ಹೇಳ್ತಾರಿಪ್ಪ?
ಆಸೆ ಎಂಬುದು ಅರಸನಿಗಲ್ಲದೆ ಶಿವಭಕ್ತರಿಗುಂಟೆಯ್ಯ.
ಹೌದು ಹೌದು.
ಆಸೆ ಎಂಬುದು ಅರಸನಿಗಲ್ಲದೆ ಶಿವಭಕ್ತರಿಗುಂಟೆಯ್ಯ.
ಹೌದು.
ರೋಷವೆಂಬುದು ಯಮದೂತರಿಗಲ್ಲದೆ ಅಜಾತರಿಗುಂಟೆಯ್ಯ.
ಹೌದು.
ಈ ಸಕ್ಕಿ ಆಸೆ ನಿನಗೆ ಈಶ್ವರನೊಪ್ಪುವನೇ, ಅಮರೇಶ್ವರ ಲಿಂಗಕ್ಕೆ ದೂರ ಮಾರಯ್ಯ ದೂರ ಮಾರಯ್ಯ ಅಂತ ಹೇಳ್ತಾಳಕಿ.
ಹೌದು. ಈ ಮಾತನ್ನ ಯಾಕೆ ಹೇಳ್ಬೇಕಾಗಿತ್ರಿಪ್ಪ?
ಕಲ್ಯಾಣ ಪಟ್ಟಣದೊಳಗೆ 63 ಮಂದಿ ಪುರಾತನ ಶರಣರು, ಲಕ್ಷದ ಮೇಲೆ 96,000 ಗಣಂಗಗಳು.
ಹೌದು. ಹೌದು ಹೌದು.
ಶೂನ್ಯ ಸಿಂಹಾಸನದ ಮ್ಯಾಲ ಕೂತಿದ್ದ.
ಹೌದು, ಯಾರು?
ಅವಾಗ ಐಲಕ್ಕಿ ಲಕ್ಕಮ್ಮ ತನ್ನ ವಚನಗಳ ಮುಖ್ಯನ ತನ್ನ ಗಂಡಗೆ ಹೇಳ್ತಾಳ ಒಂದ್ ಮಾತ.
ಹೌದು.
ಮಾರಾಯ ಪ್ರಿಯಾಗ.
ಹೌದು ಹೌದು.
ಏನಂತ ಹೇಳ್ತಾಳ?
ಏನ್ರಿಪ್ಪ?
ಪ್ರತಿ ದಿವಸ ಅಕ್ಕಿ ತರ್ತಿದ್ದ ಆಯ್ಕೊಂಡ ಆಯ್ಕೊಂಡ ಮನೆಗೆ.
ಹೌದು.
ಬಿಜ್ಜಳನ ಆಸ್ಥಾನದೊಳಗೆ ಬಿದ್ದಿರ್ತಕ್ಕಂಥ ಅಕ್ಕಿ ಎಲ್ಲ ಮನೆಗೆ ತಂದು ಹಾಕ್ತಿದ್ದ.
ಹೌದು ಹೌದು.
ಅವತ್ತಿನ ದಿವಸ ಮಾರಾಯ ಪ್ರಿಯ ಏನ್ ಮಾಡದಂತ ಕೇಳಿದ್ರನ, ಅಕ್ಕಿ ಹೆಚ್ಚಿಗೆ ತಂದ ಮನೆಗೆ ಇಟ್ಟ.
ಏನ್ ಮಾಡ್ತಾರಿಪ್ಪ? ಹೌದು.
ಇಟ್ಟ ಕೂಡಲೇ ಐದಕ್ಕೆ ಲಕ್ಕಮ್ಮ ತನ್ನ ಗಂಡಗತ್ತಾಳ.
ಏನ್ ಹೇಳ್ತಾರಿಪ್ಪ?
ಪ್ರತಿ ದಿವಸ ಒಂದು ಸೊಲಿಗೆ 5 ಮನೆಗೆ ನೀ ತರ್ತಿದ್ದಿ.
ಹೌದು.
ಇವತ್ತಿನ ದಿವಸ 2 ಸೊಲಿಗೆ ಮನೆಗೆ ತಂದಿದಿ.
ಏನ್ ಕಾರಣ?
ಎಲ್ಲಿ ನೀ ಕಳುವು ಮಾಡ್ಕೊಂಡ್ ಬಂದಿದ್ ನೋಡು, ಅಲ್ಲೇ ಒಯ್ದು ಚೆಲ್ಲಿ ಬಾ ತಿಳ್ಕೊಂಡ.
ಹೌದು ಹೌದು.
ನಾವು ಶರಣರಿದ್ದೇವು, ಸಂತ ಇದ್ದೇವು, ಶಿವಪುರುಷರಿದ್ದೇವೆ.
ಹೌದು.
ಕರೆ ನಾವು ಆಸೆ ಬುರುಕರು ಆಗಿರಬಾರ್ದು.
ಹೌದು.
ಆಸೆ ಅನ್ನುವಂಥದ್ದು ಅರಸರಿಗೆ ತುಂಬಿರ್ಬೇಕಾರೆ ನಮಗ ನಿಮಗ ಇರಬಾರ್ದು ತಿಳ್ಕೊಂಡು ತನ್ನ ಗಂಡಗ ಬುದ್ಧಿವಾದ ಹೇಳ್ತಾಳ.
ಹೌದು.
12ನೇ ಶತಮಾನ ಮುಗಿದು 20ನೇ ಶತಮಾನಕ್ಕೆ ನಾವು ನೀವುಗಳೆಲ್ಲ ಕಾಲಿಟ್ಟೇವಿ.
ಹೌದು.
ಕರೆ ನಮ್ಮ ಹೆಂಡ್ರು ನಿಮ್ಮ ಹೆಂಡ್ರು ಏನ್ ಮಾಡ್ತಾರಲ್ಲ, ನಾ ಮಂದಿ ಹೊಲಕ್ಕ ಕೂಲಿ ಗಂಡ ಹೊಂಟಿಂದಂದ್ರೆ ಹ್ಯಾಣ್ತಿದ್ದಕ್ಕೆ ರೊಟ್ಟಿ ರೊಟ್ಟಿ ಬುಟ್ಟಿ ಕಟ್ಟಿ ಗಂಡಗೊಂದು ಮಾತು ಹೇಳ್ತಾಳ.
ಹೌದು ಹೌದು. ಏನ್ ಹೇಳ್ತಾರಪ್ಪ? ಹೌದು. ಏನ್ ಹೇಳ್ತಾರಿಪ್ಪ ಕಿವಿ ಮಾತಾ?
ಚಂತನ ದುಡ್ದು 500 ರೂಪಾಯಿ ಕೂಲಿ ಮನೆಗೆ ತಂದೆ ಅಂದ್ರೆ ನಿನ್ನ ಪರಿಣಾಮ ಚಂದದ.
ಇಲ್ಲಿಪ್ಪ ಅಂತಂದ್ರ
ಮತ್ತ ಜರ್ ಕರ್ತ ನೀ ಕೂಲಿ 500 ರೂಪಾಯಿ ಮನೆಗೆ ತರಲಿಲ್ಲ ಅಂದ್ರೆ ಚಪಾತಿ ಮಾಡ ಬೆಲ್ಲೂಣಿಗೆ ನಮ್ ಕೈಯಾಗ ಬರ್ತಾವ ಅಂತ ಹೇಳ್ತಾರೆ.
ಎಚ್ಚರ ಇಲ್ಲ ಅಂದ್ರು.
ಅದು ನೀ ಕಳವರೆ ಮಾಡು, ಸುಳ್ಳರೆ ಹೇಳ್ತುಂಬ.
ಹೌದಾ? ಹೌದು ಹೌದು.
ಹಿಂಗದ.
ಹೌದು.
ಅದಕ್ಕ ಸಂತ ಶಿಶುನಾಳ ಸರಿಪಜ್ಜ
ಏನ್ ಮಾಡ್ತಾರಪ್ಪ?
ತನ್ನ ಗುರು ಗೋವಿಂದ ಭಟ್ಟನಲ್ಲಿ ಕೂತಿರ್ತಕ್ಕಂಥ ಸಮಯದೊಳಗ ಹೇಳ್ತಾನೊಂದು ಮಾತ ಗುರು ಗೋವಿಂದ ಭಟ್ಟ.
ಏನಾಯ್ತ್ರಿಪ್ಪ? ಹೌದು.
ಏನ್ ಹೇಳ್ತಾನ?
ಏನ್ರಿಪ್ಪ?
ಶರೀಫ, ನಿನ್ನ ಅನುಭವದ ಝಳಕ ಮಾಡಬೇಕಾಗ್ಯದಂತ ಹೇಳಿದ.
ಹೌದು ಹೌದು.
ಅವಾಗ ಸಂತ ಶಿಶುನಾಳ ಶರೀಫಿಗೆ ತಿಳಿಲಿಲ್ಲ.
ಹೌದ್.
ಸಂತ ಶಿಶುನಾಳ ಶರೀಫಿಗೆ ತಿಳಿಲಿಲ್ಲ. ಆ ತಿಳಿದೇ ಇದ್ದಿರ್ತಕ್ಕಂಥ ಸಮಯದೊಳಗ ಗುರುವಿಗೆ ಹೊಳ್ಳಿ ಕೇಳಿದ್ರಿನ ಬೈದಾನ ತಿಳ್ಕೊಂಡ ಬಾವಿಗೆ ಜಳಕಕ್ಕೆ ಹೊಂಟ.
ತಿಳ್ಕೊಂಡು ಹೌದು.
ಬಾವಿಗೆ ಜಳಕಕ್ಕೆ ಹೊಂಟ ಹೋಗಿ ಕಿಸಿಂದ್ರ ಜಳಕ ಮಾಡ್ಬೇಕತ್ತ ಒಂದು ಹೆಣ್ಣು ಮಗಳು, ಚಿನ್ನವ್ವ ಅನ್ನುವಂತ ಹೆಣ್ಣು ಮಗಳು ಅದೇ ಸೇವಿದಿ ಬಾವಿಗೆ ನೀರ್ ತರ್ಲಕ್ಕ ಬಂದಾಳ.
ಏನ್ ಮಾಡ್ತಾರಪ್ಪ? ಹೌದು ಹೌದು.
ನೀರು ತರ್ಲಕ್ಕ ಬಂದಾಳ. ಸಂತ ಶಿಶುನಾಳ ಶರೀಫ ಹೋಗಿ ನಿಂತಾನ.
ಹೌದು.
ಕೊಡ ಬಾವ್ಯಾಗ ಬಿಟ್ಲ.
ಹೌದ್.
ಬಿಟ್ಟು ಜಾಡಿಸಿ ಜಗತ್ತಿದ್ಲು. ಜಗ್ಗುವತ್ತಿನಾಗ ಸಂತ ಶಿಶುನಾಳ ಶರೀಫನ ಕಣ್ಣ ಆ ಚಿನ್ನವನ ಕುಚದ ಮೇಲೆ ಹೋಗಿ ಬಿತ್ತ.
ಹೌದು ಹೌದು.
ಚಿನ್ನವನ ಕುಚದ ಮೇಲೆ ಹೋಗಿ ಬಿತ್ತು. ಹೋಗಿ ಬಿದ್ದಿರ್ತಕ್ಕಂಥ ಸಮಯದೊಳಗ ಸಂತ ಶಿಶುನಾಳ ಶರೀಫ್ ಒಂದು ಮಾತು ಹೇಳ್ತಾನ.
ಏನಾಯ್ತಿಪ್ಪ? ಏನ್ರಿಪ್ಪ?
ಮನಸ್ಸನ್ನತಕ್ಕಂಥದ್ದು ಮಂಗೈತಿ, ಹಾರಿ ಹೋಗಿ ಅದ ತಿಳ್ಕೊಂಡ ಆ ಚಿನ್ನವ ಕೊಡ ತುಂಬಿಕೊಂಡು ಮುಂದೆ ಹೊಂಟಳು, ಇವ ಆಕಿಯಿಂದ ಹೊಂಟ ಬಿಟ್ಟ.
ತಿಳ್ಕೊಂಡ ಹೌದು ಹೌದು.
ಹೆಣ್ಮಗಳು ಹುಚ್ಚಾಗಿ ನೋಡ್ಲಕತ್ತ ಹಿಂದ.
ಹೌದ್.
ಅಲ್ಲ, ಇವಾಗ ನಾನು ಹುಚ್ಚಿಗಿಚ್ಚ ಹಿಡ್ದ ನನಗ್ಯಾಕೆ ಬೆನ್ ಹತ್ಯಾನ ತಂದಳಕ್ಕಿ.
ಹೌದು ಹೌದು.
ಹೋಗಿ ಮನ್ಯಾಗ ಕೊಡ ಇಳಿಸ್ತಿದ್ಳು.
ಹೌದು.
ಕೊಡ ಇಳಿಸಿ ಮಾವಗ್ ಹೇಳ್ತಾಳ.
ಏನ್ ಹೇಳ್ತಾರಪ್ಪ?
ಮಾವ, ನಾ ಬಾವಿ ನೀರಿಗೆ ನೀರ್ ತರ್ಲಾಕ್ ಹೋಗಿನಿ, ಗಣಮಗ ನನಗೆ ಏಕಡ್ಡೆ ಬೆನ್ನ ಹತ್ಯಾನ,
ಬಾವಿದಿಂದ ಮನೆತನ ಬೆನ್ ಹತ್ಯಾನ,
ಬಾವಿದಿಂದ ಮನೆತನ ಬೆನ್ನ ಹತ್ಯಾನ, ಇವನಿಗೆ ಏನಾರ ತಿಳಿಸಿ ಹೇಳತ್ತಂದ್ರು.
ಹೌದು. ಏನ್ ಹೇಳ್ತಾನ್ರಿಪ್ಪ ಮಾವ?
ಚಿನ್ನವನ ಮಾವು ಹೊರಗೆ ಬಂದು ಸಂತ ಶಿಶುನಾಳ ಶರೀಫಜ್ಜಾಗ ಒಂದು ಮಾತು ಹೇಳ್ತಾನ.
ಏನ್ರಿಪ್ಪ?
ಯಪ್ಪ, ನೀವು ಸಂತರಿದ್ದೀರಿ, ಶರಣರಿದ್ದೀರಿ, ನನ್ನ ಸೊಸಿ ಬಾವಿ ನೀರಿಗೆ ನೀರು ತರ್ಲಕ್ಕ ಹೋಗ್ಯಾಳ, ತುಂಬಿಕೊಂಡು ಮನೆಗೆ ಬಂದಾಳ, ಅರೆ ಅಕ್ಕಿ ಹಿಂದೆ ಯಾಕೆ ಬೆನ್ನ ಹತ್ತಿರಂದ ಕೂಡಲೇ ಹೇಳ್ತಾನ, ಮಾಯದ ಮನಸ್ಸ ಮೋಹಕ್ ಒಳಪಟ್ಟದು ಅಂತ ಹೇಳ್ದ.
ಹೌದು. ಹೌದ್. ಹೌದು ಹೌದು. ಏನ್ ಹೇಳ್ತಾರಿಪ್ಪ? ಹೌದು ಹೌದು.
ನಿನ್ನ ಮನ್ಯಾಗ ತೊಗಲಿನ ಭರ್ಕೋಲ ಅದಿಲ್ಲ ಅಂತ ಕೇಳ್ದ.
ಹೌದು.
ಯಪ್ಪ, ತೊಗಲಿನ ಭರ್ಕೋಲ ಅದ, ಏನು ಮಾಡಂದಿ ಅಂತ ಕೇಳ್ದ.
ಹೇಳು.
ತೊಗರಿನ ಬರ್ಕೋಲ ಒಳ್ಳೆ ಎಣ್ಣೆಗೆ ಎದ್ದು ಎದ್ದಿ ನನ್ನ ಮೈಗೆ ಹೊಡಿಯತ್ ಹೇಳಿದ.
ಹೌದು. ಹೌದು ಹೌದು.
ಅವಾಗ ಹೇಳ್ತಾನೆಪ್ಪ, ನೀವು ಶರಣರಿದ್ದೀರಿ, ನಿನ್ನ ಗುರು ಗೋವಿಂದ ಭಟ್ಟದಾನ, ನೀವು ಸಂತ ಶಿಶುನಾಳ ಶರೀಫಿದ್ದೀರಿ, ಜಾರ ಕರ್ತ ನಿಮಗ್ ಹೊಡೆದ್ರ ನಾನು ಪಾಪಕ್ಕೆ ಗುರಿ ಆಗ್ತೀನಿ, ನನಗೆ ಯಾವ ಪಾಪದಾಗ ಹಾಕಬೇಕಂದಿರ ಅಂದುಕೊಳ್ಳೇನೆ ಹೇಳ್ತಾನ.
ಹೌದು. ಏನಕ್ಕದ? ಏನ್ ಹೇಳ್ತಾನ್ರಿಪ್ಪ?
ಈ ಮೋಹ ಅನ್ನುವಂಥದ್ದು ಅಳಿಬೇಕಾಗ್ಯದ.
ಹೌದು.
ನೀ ಎಂದ ತೊಗಲಿನ ಬರ್ಕೊಲ್ಲ ಎಣ್ಣೆಗೆದ್ದು ಹೊಡಿತೀವಿ ನೋಡು, ಅವಾಗ ನನ್ನ ಮೈಯೊಳಗಿದ್ದಿರ್ತಕ್ಕಂಥ ಕಾಮ, ಕ್ರೋಧ, ಲೋಭ, ಮೋಹ, ಮದಮಚ್ಚರಂತಕ್ಕಂಥ ಆರು ಅರಿಷಡ್ ವರ್ಗ ಗುಣಗಳೆಲ್ಲ ಅಳಿತಾವಂತ ಹೇಳಿದ.
ಹೌದು ಹೌದು. ಹೌದು ಹೌದು.
ಯಾಕಾಗಲಕ್ಕ ತಿಳ್ಕೊಂಡು ಚಿನ್ನವನ ಮಾವಿದ್ದವ ಸಂತ ಶಿಶುನಾಳ ಶರೀಫನ ಮಾತು ಮೀರಲಿಲ್ಲ.
ಏನ್ ಮಾಡ್ತಾರ್ರಿಪ್ಪ? ಹೌದು ಹೌದು.
ಆ ಮೀರದೇ ಇದ್ದಿರ್ತಕ್ಕಂಥ ಸಮಯದೊಳಗ ಆ ಆ ಬಾರಿಗೆ ಹತ್ತಿರ್ತಕ್ಕಂಥ ಎಣ್ಣೆ ತಗೊಂಡು ಸಂತ ಶಿಶುನಾಳ ಶರೀಫಿಗೆ ಎಲ್ಲಿ ಹೊಡಿತಾನ ಅಲ್ಲೆಲ್ಲ ರಕ್ತ ಚಿಮ್ಮುತ್ತದ.
ಹೌದು. ಹೌದು ಹೌದು.
ಆ ರಕ್ತದ ಮೈ ತಗೊಂಡು ಗುರು ಗೋವಿಂದ ಭಟ್ಟನ ಬಲ್ಯಾಕ ಬರ್ತಾನ.
ಹೌದು ಹೌದು.
ಅವಾಗ ಗುರು ಗೋವಿಂದ ಭಟ್ ಹೇಳ್ತಾನ, ಇವತ್ತು ನಿನಗ ನಿಜವಾದ ಝಳಕ ಆಗ್ಯದ ಅಂತ ಹೇಳ್ದ.
ಹೌದು ಹೌದು. ಇಲ್ಲದೇಪ್ಪ.
ಅದಕ್ಕೆ ಹೇಳ್ತಾನೆ, ನಾವು ನೀವುಗಳೆಲ್ಲ ಏನು ಮಾಡ್ಬೇಕಾಗಿದೆ ಎಲ್ಲನ್ನ?
ಹೌದ್. ಏನ್ ಮಾಡ್ಬೇಕಾಗ್ಯದ? ಬರ್ಕೋಲೇರ್ ತಿನ್ಬೇಕಾಗ್ಯದ.
ಏಯ್, ಅದು ಅನುಭಾವಿಕರ ಸಂಘ ಮಾಡುವಾಗ ನೀ ಭರಕೋಲೇಡ ತಿಂದ್ರೆ ನಿನ್ನ ಜನ್ಮ ಪವಿತ್ರ ಆಗ್ತಾವ.
ಹೌದಾ? ಇಲ್ಲಿಪ್ಪ ಅಂತಂದ್ರ
ಮತ್ತೊಬ್ರು ಮಾತು ಕೇಳಿ ಹೋಗಿ ಬರ್ಕೋಲೇಡ ತಿಂದಿ ನಿನ್ನ ಜನ್ಮ ಸುಣ್ಣಾಗಿ ಹೋಗ್ತದ ಅಂತ ಹೇಳ್ತಾನ.
ಏನಾಕದ್ರಿಪ್ಪ? ಹೌದು ಹೌದು.
ಅದಕ್ಕ ಬಹಳ ಉತ್ತಮ ರೀತಿಯಿಂದ ಕಾರ್ಯಕ್ರಮ ಬಹುಶಃ ಆ ಇಲ್ಲಿ ವೇಳೆತನನ್ನು ಸಹಿತ ಬಹಳ ಚಂದ ಕೊಟ್ಟಿರಿ.
ಹೌದು.
ಮೇಲಾಗಿ ನಮ್ಮ ಸರಜೋಡಿ ಕಲಾವಿದರ ಕಡೆ ಸ್ವಲ್ಪ ಹೋಗೋದದ.
ಹೌದು ಹೌದ್ರಿಪ್ಪ.
ನಮ್ಮ ಸರಜೋಡಿ ಕಲಾವಿದರು ನಮ್ಮ ಜೊತೆಯಲ್ಲೇ ಮಾತಾಡ್ತಿರ್ತಕ್ಕಂಥ ಕಲಾವಿದ, ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆ ನನ್ನ ತಿಳಿದ ಪ್ರಕಾರ ನಾನು ಹೇಳಿದ್ ನಾವು.
ಏನ್ರಿಪ್ಪ? ಹೌದು.
ಅವ್ರು ಹೇಳಿದ್ರು
ಅದಕ್ಕೇನಂತಾರಿಪ್ಪ ಅವರು?
ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗ, ಇವು 4 ಯುಗಗಳದಾವು.
ಹೌದು. ಹೌದು ಹೌದು.
4 ಯುಗದೊಳಗ ಕಲಿಯುಗದ ನೀವು ಹೇಳಿರಿ. ಮೇಲಾಗಿ 20ನೇ ಶತಮಾನದ ವಿಷಯ ನೀವು ಕೊಡ್ಲಾಕತ್ತೀರಿ ಉದಾಹರಣೆ.
ಹೌದು.
ಇದಕ್ಕಿಂತ ಪೂರ್ವದೊಳಗ ಆಗಿ ಹೋಗ್ಯವತ್ತ ಹೇಳ್ಯಾರ ಅವ್ರು.
ಹೇಳ್ಯಾರಿಪ್ಪ.
ಒಂದು ಮಾತು ಹೇಳ್ತೇನ್ರಿ ಸರ್, ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ.
ಏನ್ ಹೇಳ್ತೀರಿಪ್ಪ? ಹೌದು.
ಈ 1848ರೊಳಗೆ ನಡೆದಿರ್ತಕ್ಕಂಥ ವಿಷಯ ನಮಗ ಕಣ್ಣಿಗೆ ಕಾಣುವಂತ ವಿಷಯ.
ಹೌದು.
8, 10, 9ನೇ ತರಗತಿ ಓದುವಂತ ಪುಸ್ತಕದೊಳಗ ನೇರವಾಗಿ ಬರೆದತ್ತ ನಾ ಹೇಳಿ ನಿಮಗ.
ಹೌದು ಹೌದು.
ನಮಗದು ಹಿಂದಿಂದ ಆಗ್ಯದ ಬಿಟ್ಟದು ಗೊತ್ತಿಲ್ಲ.
ಹೌದು.
ನಿಂಬಲ್ಲಿ ಹ್ಯಾಂಗ ಪುರಾವೆ ಐತಲ್ಲ, ನಂಬಲ್ಲಿ ಪುರಾವೆ ಐತದು.
ಹೌದು.
ಈಗ 20ನೇ ಶತಮಾನದೊಳಗಿದ್ರು ಸಹಿತ ಹಿಂಗ ನಾವು ಓದಿವಿ, ನಮಗ್ ಹಿಂಗ್ ಕಂಡದ ಹೇಳಿವತ್ತ ಅಷ್ಟೇ ಹೇಳಿವ್ ನಾವು.
ಹೌದು.
ಮತ್ತೆ ನಿಮಗೆ ಏನ್ರ ತಪ್ಪು ಅನ್ಸಿತ್ತಂದ್ರೆ ಹೇಳತ್ ಹೇಳಿದ್ನಲ್ಲ.
ಅದಕ್ಕೆ ಏನಂತಾರಿಪ್ಪ?
ಅವ್ರ ಹತ್ತಾರ ಇನ್ನ ಇದು ಭೂಮಿಗೆ ಮತ್ತು ಮುಗುಲಿಗೆ ಎಷ್ಟು ಅಂತರ ಐತಲ್ಲ ಅಷ್ಟ ಅಂತರ ಅದು ಮಾಸ್ತರ, ಇನ್ನೊಮ್ಮೆ ಬಿಚ್ಚಿ ಹೇಳ್ರಿ ಅಂತ ಹೇಳಿದ್ರು.
ಹೌದು ಹೌದು.
ಹೌದಾ?
ಹೌದು.
ನಾ ಹೇಳಿನಿ. ಇನ್ನೊಂದು, ಬೀರಪ್ಪ ಮತ್ತು ಒಬ್ಬಕ್ಕೆ ದೇವಿ ಇದ್ದಕ್ಕೆ ಊಟ ಮಾಡಿಸ್ಯಾಳ, ಆ ದೇವಿ ಹೆಸರೇನು ಒಂದು ಕೂಡಲೇ ಬ್ರಾಹ್ಮಿ ದೇವಿ ಅಂತ ಹೋದ ಪಳೆದೊಳಗ ನಾ ಹೇಳಿನಿ.
ಹೌದು. ಹೇಳಿದ್ರಿಪ್ಪ.
ಯಾಕಂತ ಕೇಳಿದ್ರ ಒಂದೊಂದು ಪುರಾಣದೊಳಗ ಒಂದೊಂದು ಲೇಖ ಆಧಾರ ಬರ್ತದ. ಒಂದು ಕೆಲವೊಂದು ಪುರಾಣ ಅದಾವ, ಪುರಾಣ ಇದ್ರು ಪುರಾಣ ಮಾನ್ಯ ಡಾಲಿಗೆ ಹೋಗಿ ಬೇರೆ ಕಡೆಗೆ ಉಳ್ದಾವ.
ಹೌದಾ?
ದಯವಿಟ್ಟು ಏನ್ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರ. ಪುರಾಣ ಹೆಸರು ನಿಮಗ ಆ ಹಾಸನ ಸೀಮೆಯ ಇದು ತಿಳ್ಕೊಂಡು ನಿಮ್ಗೆ ಹೇಳಿನ ಹೋದ ಪಳೆದೊಳಗ
ಬುಕ್ಕದ ಹೆಸರನ್ನ ಹೇಳಿ ಹೇಳಿದೆವು.
ಹೇಳಿದೆವು.
ಹೌದು.
ಖರೆ ನಿಮಗ ನಿಂಬಲ್ಲಿ ಉತ್ತರ ನಂಬಲ್ಲಿ ತಪ್ಪಾಗಿತ್ತಪ್ಪ ಅಂತಂದ್ರ, ಯಾಕಂತ ಕೇಳಿದ್ರೆ ನೀವು ಒಬ್ಬ ದೊಡ್ಡ ಕಲಾವಿದ್ರು, ಮೈಬೂಣ್ಣ ಅಂತಂದ್ರ ಸಾಮಾನ್ಯ ಅಲ್ಲ, ಸಾಕಷ್ಟು ಅವನ ಶಿಶು ಮಕ್ಕಳು ಈಗ ಅವನ ಮುತ್ತಿಯಾಗಿ ಮೆರೆದು ಕೂತು ಬಿಟ್ಟಾರ ಅವ್ರು.
ಹೌದು ಹೌದು.
ಯಾಕಂತ ಕೇಳು, ಅನುಭಾವಿಗಳ ಸಂಘ ಅಭಿಮಾನ ಭಂಗನಂಗಾಗಿರಬಾರ್ದು.
ಯಾಕ್ರಿಪ್ಪ? ಹೌದು. ಹೌದು ಹೌದು.
ವ್ಯವಹಾರ ಏನೈತಿ, ಅನುಭಾವಿಕರ ಸಂಘ ಅಭಿಮಾನ ಭಂಗ ಆಗಿರಬಾರ್ದು.
ಹೆಂಗ್ರಿಪ್ಪ? ಹೌದು ಹೌದು.
ಅದು ಒಳ್ಳೆಯ ತತ್ವಕ್ಕೆ ಹೋಗಿ ಮುಟ್ಟಿಸುವಂತ ಮಾತಾಗಿರ್ಬೇಕು.
ಇನ್ನು ನಮ್ಮ ಸರಿಜೋಡಿ ಕಲಾವಿದರಿಗೆ ನಾನು ದೈವದಪ್ಪಣೆ ತಗೊಂಡು ಎರಡು ವಿಷಯ ಕೇಳಿದ್ ನಾನು.
ಏನ್ರಿಪ್ಪ? ಹೌದು ಹೌದು.
ಹಾಲು ಮತ್ತೆ ಸಿದ್ದರಾಮನ ವಿಷಯ ಫುಲ್ ಪಾಯಿಂಟ್ ಫುಲ್ ಪಾಯಿಂಟ್ ಪ್ರಶ್ನೆ ಕೇಳದಾಕರ ಹೇಳಿದ್ರವ್ರು, ನೀವು ಮೊದಲ ನಾ ಏನ್ ಕೇಳಿನ ಅನ್ನತಕ್ಕಂಥದ್ದು ಮೊದಲು ನಿಮ್ಮ ತಲೆಯಾಗಿರ್ಲಿ ಅಂತ ನಮಗ್ ಹೇಳ್ತಾರ.
ಹೌದು. ಹೌದು.
ಮತ್ತ ನಾ ಫುಲ್ ಪಾಯಿಂಟ್ ಫುಲ್ ಪಾಯಿಂಟ್ ಇಟ್ಟು ಆಧಾರಬದ್ಧವಾಗಿ ನಾನು ಕೇಳಿನಿ, ಅದ್ರಾಗ ಅಲ್ಲೇ ಶಾರ್ಟ್ ಲೈನ್ ಹೊಡೆದು ಸಿದ್ದರಾಮನು ಇಲ್ಲಿ ಏನನ್ಸಿದನು ಫುಲ್ ಪಾಯಿಂಟ್ ಫುಲ್ ಪಾಯಿಂಟ್ ಅಂತ ಕೇಳ್ಯಾರ.
ಹೌದು.
ಅದು ಶೈವ ಧರ್ಮ ಅಂತ ಹೇಳಿದ್ರು.
ಹೌದು ಹೌದು.
ಸರ್ ಒಂದ್ ಸ್ವಲ್ಪ ವಿಚಾರ ಮಾಡ್ರಿ.
ಹೌದು.
ಶೈವ ಧರ್ಮ ಅಂತಂದ್ರೆ ಮುಂದೆ ಪಂಡಿತರು ಅಂತ ಹೇಳಿ ನಿಮಗನ.
ಹೌದು.
ಅಲ್ಲಿ ವ್ಯಕ್ತಿ ಹೆಸರು ಬರ್ತದೆ ಶೈವ ಧರ್ಮ, ಮತ್ ಯಾವ ಅಂತವಿಂತ ಧರ್ಮ ತಂದು ಸೇರಿಸ್ಬೇಡ್ರಿ ಅಲ್ಲಿ.
ಶೈವ ಧರ್ಮ, ಜೈನ ಧರ್ಮ, ಕ್ರೈಸ್ತ ಧರ್ಮ ಹೌದು.
ಇರ್ಲಿ. ಅದು ನೀವ್ ಏನ್ ಅಂದಿರ್ ನೋಡಿ, ಶೈವ ಧರ್ಮನೂ ಅಲ್ಲಕ್ ಹೋಗ್ಬೇಡ್ರಿ. ಅಲ್ಲಿ ಒಬ್ಬ ವ್ಯಕ್ತಿ ಹೆಸರು ಅದನ್ನು ಬಿಡಿಸಿ ಹೇಳ್ತೀನಿ, ಕಡೆಗೆ ಹೇಳ್ರಿ.
ಹೌದು ಹೌದು.
ಒಬ್ಬ ವ್ಯಕ್ತಿ ಹೆಸರು ಅಲ್ಲಿ ಶೈವ ಧರ್ಮ, ಆ ಧರ್ಮ, ಈ ಧರ್ಮ ಏನೋ ಅಲ್ಲಕ್ ಹೋಗ್ಬೇಡ್ರಿ.
ಹೌದು. ಹೌದು ಹೌದು.
ಅಲ್ಲಿ ಒಬ್ಬ ವ್ಯಕ್ತಿ ಹೆಸರು ಮತ್ತು ಮುಂದೆ ಪಂಡಿತರು ಅಂತ ಹೇಳಿಕಿಸಿದ್ರೆ ಮುಂದೆ ನಿಮಗೆ ವ್ಯಾಖ್ಯಾನ ಕೊಟ್ಟಿನಿ ನಾನು.
ಹೌದು.
ಆ ವ್ಯಾಖ್ಯಾನಕ್ಕನುಗುಣವಾಗಿ ನೀವು ಅರ್ಥ ಮಾಡ್ಕೋರಿ, ಅರ್ಥ ಮಾಡ್ಕೊಂಡು ಹೇಳ್ರಿ.
ಹೌದು ಹೌದು.
ಹೌದಾ?
ಹೇಳ್ತಾರಿಪ್ಪ.
ಮತ್ತೆ ಇನ್ನೊಂದು ವಿಷಯ ನಾನು ಕೇಳ್ದಕ್ಕರ ಒಂದು ಉತ್ತರ ಏನೋ ಕೊಟ್ರು ಅವರು.
ಯಾವ್ದ್ರಿಪ್ಪ?
ಈ ಸದ್ದ ನೀವು ಕೇಳಿದ ಪ್ರಕಾರ ರಾಜಾರಾಮ್ ಮೋಹನ್ ರಾಯ್ ಅವರು ಸತಿ ಸಹಗಮನ ಪದ್ಧತಿ ಅನ್ನತಕ್ಕಂಥದ್ದು ತಂದಾರ.
ಹೌದು. ಹೌದು ಹೌದು. ಹೌದು.
ಆ ಸತಿ ಸಹಗಮನ ಪದ್ಧತಿ ಒಳಗೆ ಇದ್ದಿರ್ತಕ್ಕಂಥ ಸಮಯದೊಳಗ ನಮ್ಮ ಹಾಲು ಮತ್ತೊಳಗ ಹೆಣ್ಣು ಮಗಳು ತನ್ನ ಗಂಡ ಸತ್ತ ನಂತರ ಆಕಿನೂ ಕೂಡ ಚಿತಿಗೇರಿ ತನ್ನ ಪ್ರಾಣ ಬಿಟ್ಟಾಳ.
ಹೌದು. ಆ ಹೆಣ್ಮಗಳು
ಆ ಹೆಣ್ಣು ಮಗಳ ಹೆಸರೇನು, ಯಾವ ತಾಲೂಕ, ಯಾವ ಜಿಲ್ಲಾ, ಯಾವ ಊರು ಅಂದ ಕೂಡಲೇನೆ
ಏನ್ ಹೇಳ್ತಾರಿಪ್ಪ ಗುರುಗಳು?
ಒಂದು ಹೆಸರು, ಅವರು ಹೆಸರು ಎರಡೂ ತಪ್ಪೇದಾವು. ನಿಮ್ಮ ಫೋನ್ ಎಲ್ಲೆಲ್ಲಿ ಹೋಗ್ಯದ ಅನ್ನೋದು ನಮ್ ಬಂದು ಅದಕ್ಕೆ ಸರ್ ಹಂಗ ತಪ್ಪು ಹೇಳಕ್ ಹೋಗ್ಬೇಡ್ರಿ.
ಹೌದು ಹೌದು. ಹೌದು.
ಅದನ್ನು ಕೂಡ ಇನ್ನ ಸರ್ವತಾ ತಪ್ಪದ.
ಹೌದು.
ಇನ್ನೂ ಸ್ವಲ್ಪ ಸಮೀಪ ಹೈರ್ ಅಂತಕ್ಕಂಥ ಮಾತನ್ನ ಹೇಳಿ ಇನ್ನೇನು ಹೆಚ್ಚಿಗೆ ಮಾತನಾಡಿ ದೈವಿಕ ವಜೆ ಆಗದೆ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲಂದ ನಮ್ಮ ಇನೈಗ ಬಹಳ ಅನುಭಾವಿಕ ತತ್ವ, ನಮ್ಮ ಸಿಂದಗಿ ನಾಡಿನ ಸಾಹಿತ್ಯದ ರತ್ನ.
ಹೇಳಿ ಹೌದು ಹೌದು. ಹೌದು.
ಅದಕ್ಕಿಂತ ಪೂರ್ವದೊಳಗಿದೆ ವಿಜಯಪುರ ಜಿಲ್ಲಾ ಬಸವನ ಆಗಿ ಹೋಗಿರ್ತಕ್ಕಂಥ ನಾಡು ಬಾಗೇವಾಡಿ ತಾಲೂಕ ನಾಗೂರು ಗ್ರಾಮಕ್ಕಿದ್ದಿರ್ತಕ್ಕಂಥ ನಾಗೂರು ಮುತ್ಯಾಗ ಕವಿರತ್ನ ಕಾಳಿದಾಸ ತಿಳ್ಕೊಂಡೊಂದು ಬಿರುದು ಕೊಟ್ಟಿದ್ರೆ ಖರೆ.
ಹೌದು ಹೌದು. ಹೌದು.
ಈಗ ಸದ್ಯಕ್ಕ ಒಂದು ಸಾಹಿತ್ಯದ ರತ್ನ ಅಂತಕ್ಕಂಥದ್ದು ನಮ್ಮ ಸಿಂದಗಿ ತಾಲೂಕದೊಳಗ ಹುಟ್ಟಿ ಬಂದದ ಸಿಂದಗಿ ಭೂತಾಳಿ ಮಾಸ್ತರ್ ತಿಳ್ಕೊಂಡ.
ಹೌದು.
ಬಹುಶಃ ಸಿಂದಗಿ ಭೂತಾಳ ಮಾಸ್ತರ್ ಸಾಹಿತ್ಯ ಕರ್ನಾಟಕ ಮಹಾರಾಷ್ಟ್ರದೊಳಗ ಎಲ್ಲಿ ಹಿಂಗ ಹಚ್ಚಿ ನೋಡಿದ್ರೆ ಸಹಿತ ಅವನ ಸಾಹಿತ್ಯ ಜರಮರವಾಗಿ ಕೇಳ್ತಾವ ನಮಗ.
ಹೌದು ಹೌದು.
ಅಂತ ಒಂದು ಅಣತಮ್ರ ಕ್ಯಾಲಿ ತಮ್ಮ ಪದ್ಯದ ಮುಖೇನ ಮೇಲಾಗಿ ಮಾತಿನ ಮುಖೇನ ಹೇಳಿ ಆ ಜನರಿಗೆ ಬಹುಶಃ ಬಹಳ ಮಂದಿ ಕಣ್ಣ ನೀರು ತಂದ್ರ ನಮ್ಮ ಮಗು ನನ್ನ ಮಾತು ಕೇಳಿ.
ಹೌದು ಹೌದು.
ಯಾಕಂತ ಕೇಳಿದ್ರ ಹಂಗ ದೃಷ್ಟಾಂತ ಹಂಗದಾವು, ಅವು ಸಾಹಿತ್ಯ ಹಂಗದಾವು. ಕರೆ ಅವ್ರು ಮಾತಾಡ್ತಕ್ಕಂಥ ಮಾತಿನೊಳಗ ಹೆಂಗಾಗಿತ್ತ ಕೇಳಿದ್ರ ಮಾತಾಡುವಂತ ಸಮಯದೊಳಗೆ ದುಃಖ ಬರ್ಲಾಕತ್ತಿತ್ತು ತೋಡ ಮಂದಿಗೆ.
ಹೆಂಗ್ರಿಪ್ಪ? ಹೌದು ಹೌದು.
ಈಗ ಕತೆ ಸಾಹಿತ್ಯ ಎಲ್ಲಾರು ಕಟ್ಟಿ ಕೊಡ್ತಾರ.
ಹೌದು.
ಅವು ನಮ್ ಬಾಯಾಗ ತಗೊಂಡು ರುಚಿ ಮಾಡಿ ಇನ್ನೊಬ್ರು ಕಿವಿಗೆ ಮುಟ್ಟಿಸ್ತೀವಿ ನೋಡು.
ಹೌದು ಹೌದು.
ಅದು ಮೊದಲು ನಮ್ ತಲೆಯಾಗ ಬೇಕಾಗ್ಯಾವ.
ಹೌದು
ಅದಕ್ಕ ಅಂತ ಒಂದು ನಮ್ಮ ಆತ್ಮೀಯ ಹಿರಿಯರು ಮುಂದಿನ ಪಳಕ ಹಾಡ್ತಾರಂತಕ್ಕಂಥ ಒಂದು ಭಾವ ಇಟ್ಟುಕೊಂಡ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲಂದ ನಮ್ಮ ಮಾತನ್ನ ಚಾನ್ಸ್ ಕೊಡ್ತಾನ.
ಇಟ್ಕೊಂಡ. ಹೌದೌದು.